ಹಾಯ್, ಎಲ್ಲರಿಗೂ ನಮಸ್ತೆ. Welcome to my channel. Chicken gravy. Chicken gravy ಮಾಡಲು ಬೇಕಾಗಿರುವ ಸಾಮಗ್ರಿಗಳು: ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಚಿಕನ್, ಅರಿಶಿಣ, ಉಪ್ಪು, ಗರಂ ಮಸಾಲ, ಮಟನ್ ಪೌಡರ್, ಟೊಮೊಟೊ, ಕಾಯಿ, ಗೋಡಂಬಿ. ಬಾಣಲೆಗೆ 2-3 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಹಾಗೆ ಎರಡು ಈರುಳ್ಳಿ ಕಟ್ ಮಾಡಿರೋದನ್ನ ಹಾಕ್ಕೊಳ್ಳಿ. ಅದು ಸ್ವಲ್ಪ ಲೈಟಾಗಿ ರೆಡ್ ಆಗಬೇಕು. ಹಾಕಿ 1 ಇಂಚು ಶುಂಠಿ, 1 ಇಂಚು ಬೆಳ್ಳುಳ್ಳಿ ರುಬ್ಕೊಂಡು ಹಾಕಿ, ಅರ್ಧ ಕೆಜಿ ಚಿಕನ್, ಹಾಗೆ ಅರ್ಧ ಸ್ಪೂನ್ ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು, ಗರಂ ಮಸಾಲ 1 ಸ್ಪೂನ್, ಮಟನ್ ಪೌಡರ್ 1 ಸ್ಪೂನ್. ಚಿಕನ್ ಸುಂಡ ಮೇಲೆ ಒಂದು ಟೊಮೊಟೊ ಆ್ಯಡ್ ಮಾಡಿ, ಕಟ್ ಮಾಡಿರೋದನ್ನ. ಒಂದು 5 ಮಿನಿಟ್ಸ್ ಬೇಯಕ್ಕೆ ಬಿಡಿ. ಈ ರುಬ್ಬಿರೋ ಮಸಾಲಾಗೆ ನಾಲ್ಕು ಗೋಡಂಬಿ, 1 ಸ್ಪೂನ್ ಮಟನ್ ಖಾರದ ಪುಡಿ, ಒಂದು ನಿಮಗೆ ಒಂದಿಷ್ಟು ಬೇಕು ಕಾಯಿ, ಒಂದು ಜಾಸ್ತಿ ಗೊಜ್ಜು ಬೇಕು ಅಂತಂದರೆ ಆ ಲಿಮಿಟಲ್ಲಿ ನೋಡ್ಕೊಂಡು ಒಂದು ಕಾಲು ಇಂಚು ಕಾಯಿ ಹಾಕಿದ್ರು ಸಾಕು, ಚೆನ್ನಾಗಿರುತ್ತೆ. ಇಷ್ಟು ರುಬ್ಬಿ ಮಸಾಲೆ ಆ್ಯಡ್ ಮಾಡಿ ನೀಟಾಗಿ ಮಿಕ್ಸ್ ಮಾಡಿ. 2 ಲೋಟ ನೀರು. ಇಷ್ಟು ತೆಳುಗಿದ್ರೆ ಸಾಕು. ತುಂಬ ತೀರಾ ತೆಳುನೂ ಮಾಡಬೇಡಿ, ತುಂಬ ಗಟ್ಟಿನೂ ಮಾಡಬೇಡಿ. ಇದು ಬೇಯ್ತಾ ಬೇಯ್ತಾ ಗಟ್ಟಿಯಾಗುತ್ತೆ. ಈಗ ಒಂದು 5 ಮಿನಿಟ್ಸ್ ಪಾತ್ರೆನ ಮುಚ್ಚಿ ಬೇಯೋ ತನಕ ನೋಡಿ. ಚಿಕನ್ ಬೇಯಬೇಕು. ಈ ಥರ ಎಣ್ಣೆ ಬಿಡುತ್ತೆ, ಹಂಗೆ ಬೆಂದೈತೆ ಅಂತ ಅರ್ಥ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿ. ಈಗ ಅನ್ನದ ಜೊತೆನಾದರೂ ತಿನ್ಬೋದು ನೀವು, ಇಲ್ಲ ಚಪಾತಿಗಾದರೂ ತಿನ್ಬೋದು, ಪಲಾವ್ಗಾದರೂ ತಿನ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. Thank you for watching.